ಮನುಷ್ಯನಲ್ಲಿರುವಂತಹ 6 ಶತ್ರುಗಳನ್ನ ಮೀರ್ ಬರ್ಬೇಕು ಅಂತಂದ್ರೆ, ಮೀರೋದು ಅಂತ ಹೇಳಿದ್ರೆ ಆ ಶತ್ರುಗಳನ್ನ ದೂರ ಮಾಡೋದಲ್ಲ, ಆ ಶತ್ರುಗಳನ್ನ ನಾವು ಮಿತ್ರರನ್ನಾಗಿಸ್ಕೊಂಡು ನಾವ್ ಯಾವ ಮೆಟ್ಲನ್ನ ಹತ್ಬೇಕೋ ಆ ಮೆಟ್ಲನ್ನ ಹತ್ತೋದಿಕ್ಕೆ ಅನುಕೂಲ ಆಗೋ ತರ ಬಳಸ್ಕೊಳ್ಬೇಕು ಅನ್ನೋಂಥದನ್ನ ವೇದಗಳು ನಮ್ಗೆ ಸ್ಪಷ್ಟವಾಗಿ ಹೇಳ್ಕೊಟ್ಟಿದೆ. ಹಾಗಾಗಿನೇ ಅದ್ರ ಹಿನ್ನೆಲೆಯಲ್ಲೇ ನಾವು ನಮ್ಮಲ್ಲಿರುವಂತ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯಗಳನ್ನ ಹೇಗೆ ನಮ್ಮ ಉನ್ನತಿಗೆ ಬಳಸ್ಕೊಳ್ಬಹುದು, ಅದಕ್ಕೆ ವೇದ ಹೇಗೆ ನಮ್ಗೆ ಮಾರ್ಗದರ್ಶನ ಮಾಡುತ್ತೆ ಅನ್ನೋದನ್ನ ನೋಡ್ತಾ ಬರ್ತಿದ್ವಿ. ಅದರಲ್ಲಿ ಕಾಮ ಅನ್ನುವಂಥದ್ದು ವಿವಾಹದ ಚೌಕಟ್ಟಿನಲ್ಲಿ ನಡೆಯಬೇಕಾದಂತಹ ಒಂದು ಪ್ರಕ್ರಿಯೆ. ಕಾಮ ಅಂದ್ರೆ ಎಲ್ಲ ವಿಧದ ಆಸೆಗಳು ಹೌದು, ಎಲ್ಲ ವಿಧದ ಆಸೆಗಳು, ನಮ್ಮ ಏನೇನು ಸಂಕಲ್ಪಗಳಿರುತ್ತೆ ಅದನ್ನು ಕಾಮ ಅನ್ನುವಂಥ ಹೆಸರಿನಿಂದ ಕರೆದಿದ್ದಾರೆ. ಆದ್ರೆ ಈ ಮಂತ್ರ ನಾವೇನ್ ತಗೊಂಡಿದೀವಿ, ಉಲೂಕಯಾತುಮ್ ಅನ್ನುವಂಥ ಮಂತ್ರ, ಅಲ್ಲಿ ವಿಶೇಷವಾಗಿ ಚಕ್ರವಾಕ ಪಕ್ಷಿಯನ್ನ ಉದಾಹರಣೆಯಾಗಿ ಕೊಟ್ಟು ಹೇಳಿದಾಗ ಆಸೆಗಳು ಮತ್ತು ಅದರಲ್ಲೂ ಮುಖ್ಯವಾಗಿ ಗಂಡು ಹೆಣ್ಣಿನ ಸಂಬಂಧದಲ್ಲಿರುವಂತಹ ತೊಡಕುಗಳು, ಅದನ್ನ ಹೇಗೆ ನಿವಾರಣೆ ಮಾಡ್ಕೋಬೇಕು, ಹೇಗೆ ಸರಿಯಾದ ರೀತಿಯ ಒಂದು ಸಂಬಂಧವನ್ನ ಇಟ್ಕೊಳ್ಬೇಕು ಅನ್ನೋದನ್ನ ಅಲ್ಲಿ ಹೇಳ್ತಾ ಬರ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಒಂದು ಆರೋಗ್ಯಕರವಾದಂತಹ ಸಮಾಜಕ್ಕೆ ಆ ವಿಷಯವೂ ಕೂಡ ಅಷ್ಟೇ ಪ್ರಮುಖ ಆಗತ್ತೆ. ನಾವು ಅದನ್ನ ಮುಚ್ಚಿಡುವಂತಹ ವಿಷಯ ಅಥವಾ ನಾಚಿಕೆಯ ವಿಷಯ, ಅದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡಬಾರ್ದು ಅಂತ ಹೇಳಿ ಎಷ್ಟೆಷ್ಟು ನಾವ್ ಹಿಂದಕ್ಕೆ ಇಡ್ತೀವೋ ಅಷ್ಟಷ್ಟು ಸರಿಯಾದ ಜ್ಞಾನದಿಂದ ನಾವು ದೂರ ಆಗ್ತಾ ಹೋಗ್ತೀವಿ. ತಪ್ಪು ಜ್ಞಾನ ಅನೇಕ ಸಿಗತ್ತೆ ನಮ್ಗೆ, ಗುಟ್ಟು ಗುಟ್ಟಾಗಿ ಸಿಗತ್ತೆ, ಎಲ್ಲೆಲ್ಲೋ ಸ್ನೇಹಿತರಿಂದ ಸಿಗತ್ತೆ, ಇಂಟರ್ನೆಟ್ ಇಂದ ಸಿಗತ್ತೆ, ಎಲ್ಲೆಲ್ಲೋ ಸಿಗತ್ತೆ. ಆದ್ರೆ ನಮ್ಮ ಯುವ ಜನತೆಗೆ ಸರಿಯಾದಂತಹ ವಿಷಯವನ್ನ ತಲುಪಿಸಿ ಸರಿಯಾದ ರೀತಿಯಲ್ಲಿ ಅವ್ರ ದಾಂಪತ್ಯ ಜೀವನ ಮುಂದುವರಿಯಕ್ಕೆ ಏನ್ ವಿಷಯ ಬೇಕು ಅದು ಸಿಗ್ಬೇಕು ಅಂತ ಹೇಳಿದ್ರೆ ವೇದಗಳಲ್ಲಿ ಏನ್ ವಿಷಯ ಹೇಳಿದೆ ಮತ್ತು ಅದರ ಜೊತೆ ಜೊತೆಗೆ ಆಯುರ್ವೇದದಲ್ಲಿ ಏನ್ ವಿಷಯಗಳನ್ನ ಹೇಳಿದ್ದಾರೆ ಅದನ್ನ ನಾವು ಸರಿಯಾಗಿ ಅರ್ಥ ಮಾಡ್ಕೊಳ್ಳೋದ್ರಿಂದ ಸಾಕಷ್ಟು ಅನುಕೂಲ ಇದೆ. ಆ ಹಿನ್ನೆಲೆಯಲ್ಲಿ ಒಂದಷ್ಟು ವಿಷಯಗಳನ್ನ ನಾವು ಚರ್ಚೆ ಮಾಡ್ತಾ ಇದ್ವಿ. ಅದರಲ್ಲಿ ಆತ್ಮೋನ್ನತಿಯ ಸಾಧನ ಆಗ್ಬೇಕು ಕಾಮ ಅಂತ ಹೇಳಿದ್ರೆ ಅದು ದಾಂಪತ್ಯದ ಚೌಕಟ್ಟಿಗೆ, ವಿವಾಹದ ಚೌಕಟ್ಟಿಗೆ ಬರ್ಬೇಕು. ಮತ್ತು ವಿವಾಹ ಅಂತ ಹೇಳಿದಾಗ ಅದಕ್ಕೆ ಅನೇಕ ಮುಖಗಳಿದೆ, ಅನೇಕ ಜವಾಬ್ದಾರಿಗಳಿದೆ, ಅನೇಕ ವಿಧವಾದಂತಹ ಕೆಲಸಗಳು, ಕರ್ತವ್ಯಗಳು ಆ ಗೃಹಸ್ಥಾಶ್ರಮದಲ್ಲಿರೋರ್ಗೆ ಬರ್ತಾ ಹೋಗುತ್ತೆ. ಅದೆಲ್ಲವೂ ಕೂಡ ಅವರ ಸಂಬಂಧಕ್ಕೆ ಪೂರಕವೇ. ಆ ಒಂದು ದಾಂಪತ್ಯ ಏನಿದೆ, ಆ ದಾಂಪತ್ಯದಲ್ಲಿ ಅವರಿಬ್ಬರ ಸ್ನೇಹ, ಆ ಸ್ನೇಹ ಅವರಿಬ್ಬರ ಆತ್ಮೋನ್ನತಿಗೆ ಕಾರಣ ಆಗುತ್ತೆ. ನಾವಿವಾಗ ಯಾವ್ದಾದ್ರು ಒಂದು ವ್ಯಕ್ತಿ ಜೊತೆ ಕೆಲವು ಕಾಲದ ಒಂದು ಸ್ನೇಹನೋ ಸಂಬಂಧನೋ ಹೊಂದ್ತೀವಿ ಅಂತ ಇಟ್ಕೊಳ್ಳೋಣ. ಅವಾಗ ಏನಾಗತ್ತೆ ಅಂತಂದ್ರೆ ನಾವು ನಮ್ದು ಬೇರೆ, ನಮ್ದೊಂದು ಗೆರೆ ಹಾಕೊಂಡಿರ್ತೀವಿ, ಎದುರುಗಿರೋ ವ್ಯಕ್ತಿನೂ ಅದೇ ರೀತಿ ಅವ್ರದೊಂದು ಗೆರೆ ಹಾಕೊಂಡಿರ್ತಾರೆ. ನಾವೇನೋ ಎಷ್ಟು ವ್ಯವಹಾರಕ್ ಬೇಕೋ ಅಥವಾ ಎಷ್ಟು ಸ್ನೇಹ ಅಂತ ಕರೆದ್ರು ಕೂಡ ಒಂದು ಚೌಕಟ್ಟು ದಾಟಿ ನಾವು ಹೋಗಲ್ಲ, ದೂರನೇ ಇದ್ದು ಬಿಡ್ತೀವಿ. ಆಗ ನನ್ನ ಸ್ವಭಾವ, ನನ್ನ ಗುಣ, ನನ್ನ ದೌರ್ಬಲ್ಯ, ನನ್ನ ಸಾಮರ್ಥ್ಯ ಇದ್ಯಾವ್ದು ಪೂರ್ತಿ ನಮ್ಗೆ ಅರ್ಥ ಆಗಲ್ಲ, ಏನೋ ಅರ್ಧಂಬರ್ಧ ಅರ್ಥ ಆಗತ್ತೆ. ಆದ್ರೆ ಯಾವಾಗ ದಾಂಪತ್ಯದಲ್ಲಿ ಪೂರ್ತಿಯಾಗಿ ಇಬ್ರು ಜೊತೆಲಿರ್ತಾರೆ, ತಮ್ಮ ಅಂತರಂಗವನ್ನ ಪರಸ್ಪರರ ಎದುರು ತೆರ್ಕೊಳ್ತಾ ಹೋಗ್ತಾರೆ, ಅವಾಗ ಏನಾಗತ್ತೆ ಅಂದ್ರೆ ನನ್ನ ಸಾಮರ್ಥ್ಯ ಎಷ್ಟು, ನನ್ನ ದೌರ್ಬಲ್ಯ ಎಷ್ಟು, ನಾನೆಲ್ಲಿ ಸರಿ ಮಾಡ್ಕೋಬೇಕು, ನಾನು ಇನ್ನು ಎಲ್ಲಿ ಉನ್ನತಿಯನ್ನ ಹೊಂದ್ಬೇಕು, ಇದು ಪರಸ್ಪರರಿಗೆ ಸ್ಪಷ್ಟ ಆಗ್ತಾ ಹೋಗುತ್ತೆ. ಇದನ್ ಮಾಡ್ಕೊಳ್ಳೋದಿಕ್ಕೆ ಅಹಂಕಾರಗಳನ್ನ ಪಕ್ಕಕ್ಕಿಟ್ಟು ಇಬ್ರು ಒಂದು ಅಂತ ಹೇಳಿ ತಿಳ್ಕೊಂಡು ಮುಂದೆ ಹೋಗ್ಬೇಕು. ಆ ಮುಂದೆ ಹೋಗುವಂತಹ ಪ್ರಕ್ರಿಯೆಯಲ್ಲಿ ಎರಡು ವಿಭಾಗವನ್ನ ಮಾಡ್ಕೊಂಡು ನಾವ್ ಹೇಳ್ತಾ ಇದ್ವಿ. ನಿಜವಾಗ್ಲೂ ನೋಡಕ್ ಹೋದ್ರೆ ಎರಡು ವಿಭಾಗ ಇಲ್ಲ, ದೈಹಿಕ ಸಂಬಂಧ ಮತ್ತು ಮಾನಸಿಕ ಸಂಬಂಧ ಅನ್ನುವಂತಹ ಎರಡು ವಿಭಾಗ ದಾಂಪತ್ಯದಲ್ಲಿ ಮಾಡಕ್ ಆಗಲ್ಲ. ಯಾಕೆಂದ್ರೆ ಎರಡು ಪರಸ್ಪರ ಜೊತೆಯಲ್ಲೇ ಹೋಗುವಂಥದ್ದು. ಎರಡು ವ್ಯಕ್ತಿಗಳು ಅಂದ್ರೆ ಸ್ತ್ರೀ ಪುರುಷರು ಒಂದಾಗ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ಮೂಲ ಕಾರಣನೇ ಪ್ರಕೃತಿ ಇಟ್ಟಿರುವಂತಹ ಒಂದು ಆಕರ್ಷಣೆ. ಆ ಆಕರ್ಷಣೆಯನ್ನ ಪಕ್ಕಕ್ಕೆ ಇಟ್ಬಿಟ್ರೆ, ಅದಿಲ್ಲ ಅಂತ ನಾವೇನಾದ್ರು ಅದನ್ನ ನೆಗ್ಲೆಕ್ಟ್ ಮಾಡಿದ್ವಿ ಅಂತ ಹೇಳಿದ್ರೆ ಅವಾಗ ದಾಂಪತ್ಯ ಅನ್ನೋದಕ್ಕೆ ಅರ್ಥನೇ ಇರಲ್ಲ. ಅವರಿಬ್ರು ಒಂದಾಗಿ ಇರೋದಕ್ಕೆ ಯಾವ ಅರ್ಥನೂ ಇರಲ್ಲ. ಹಾಗಾಗಿ ಪ್ರಕೃತಿಯನ್ನ ನಾವು ಬಿಡಕ್ಕಾಗಲ್ಲ. ಪ್ರಕೃತಿ ಯಾವ ಕಾರಣದಿಂದ ಜೋಡಿಸಿದೆ ಆ ಆಕರ್ಷಣೆ ಮತ್ತು ಅದರ ಮುಖಾಂತರ ಬಂದಂತಹ ದೈಹಿಕ ಸಂಬಂಧ ಏನಿದೆ ಅದನ್ನು ಕೂಡ ಆರೋಗ್ಯಕರವಾಗಿ ನಡೆಸಲೇಬೇಕು. ಮತ್ತು ಅದು ನಮ್ಮ ಮನಸ್ಸಿನ ಮೇಲೆ, ಆತ್ಮನ ಮೇಲೆ ಪರಿಣಾಮ ಬೀರತ್ತೆ ಅನ್ನೋದು ಅಷ್ಟೇ ಸತ್ಯ. ದಂಪತಿಗಳ ಒಂದು ಮಾನಸಿಕ ಸಂಬಂಧ ಏನಿದೆ, ಮುಂದೆ ನಾವು ಮಾತಾಡ್ಬೇಕಾದಂತಹ ವಿಷಯ ಏನಿದೆ, ಅದರಲ್ಲಿ ಈ ದೈಹಿಕ ಸಂಬಂಧವೂ ಕೂಡ ಅಷ್ಟೇ ಮುಖ್ಯವಾದಂತಹ ಪಾತ್ರ ವಹಿಸುತ್ತೆ. ಈಗ ನಮ್ಗೆ ಆಹಾರ ಬೇಕು ಅಂತ ಇಟ್ಕೊಳ್ಳೋಣ, ನಾವು ಹಸ್ದಿರ್ತೀವಿ. ಹಸ್ದಿರುವಾಗ ನಮ್ಗೆ ಆಹಾರ ಬೇಕು. ಆಹಾರ ಸಿಕ್ಕಿಲ್ಲ ಅಂತಂದಾಗ ಏನಾಗತ್ತೆ? ನಮ್ಗೆ ಆಹಾರ ಬೇಕು ಬೇಕು ಅಂತ ಹೇಳಿ ನಾವ್ ಅದ್ರ ಹಿಂದೆ ಹೋಗೋಕ್ ಶುರು ಮಾಡ್ತೀವಿ. ಅವಾಗ ನಾವು ಬರ್ಬರ್ತಾ ಏನ್ ಮಾಡ್ತೀವಿ, ನೀತಿ ನಿಯಮಗಳನ್ನು ಪಕ್ಕಕ್ಕಿಡ್ತಾ ಹೋಗ್ತೀವಿ. ಇಂತಹ ಒಂದು ಪರಿಸ್ಥಿತಿಗೆ ಹೋಗ್ತಾ ಬರ್ತೀವಿ. ಅದೇ ರೀತಿ ಒಂದು ಸ್ವಾಭಾವಿಕ ಪ್ರಕ್ರಿಯೆ ಈ ಸ್ತ್ರೀ ಪುರುಷ ಸಂಬಂಧವೂ ಕೂಡ. ಹಾಗಾಗಿ ಅದನ್ನ ನೆಗ್ಲೆಕ್ಟ್ ಮಾಡಿ ನಾವು ಪಕ್ಕಕ್ಕಿಟ್ಟು ಬದುಕ್ತೀವಿ ಅಂತ ಹೇಳಿದ್ರೆ ಅದು ಸಾಧ್ಯ ಇಲ್ಲ. ಹಾಗಾಗಿ ನೀತಿ ನಿಯಮಗಳನ್ನ ಅರ್ಥ ಮಾಡ್ಕೊಂಡು ಅದರ ಚೌಕಟ್ಟಿನ ಒಳಗಡೆ ನಾನು ಅದನ್ನ ನಡೆಸ್ತೀನಿ ಅಂತ ಹೇಳಿದಾಗ ದೈಹಿಕ ಆರೋಗ್ಯವೂ ಕೂಡ ನಾನು ಚೆನ್ನಾಗಿರುತ್ತೆ, ಹಾಗೆ ಮಾನಸಿಕ ಆರೋಗ್ಯವೂ ಕೂಡ ನಾನು ಚೆನ್ನಾಗಿರುತ್ತೆ. ಈ ದೇಹ ಆತ್ಮ ಇವೆರಡರ ಒಂದು ಬ್ಯಾಲೆನ್ಸ್ ಇದೆಯಲ್ಲ, ಆ ಬ್ಯಾಲೆನ್ಸ್ ನ ತುಂಬಾ ಸರಿಯಾಗಿ ಹೇಳುವಂಥದ್ದು ವೇದಗಳು ಮಾತ್ರ. ಇಲ್ವಾ ಆಧ್ಯಾತ್ಮಿಕತೆ ಅಂತ ಹೇಳ್ಬಿಡ್ತೀವಿ. ಆಧ್ಯಾತ್ಮಿಕತೆ ಅಂತ ಹೇಳಿದಾಗ ಈ ದೇಹ ಏನೂ ಇಲ್ಲ, ನಗಣ್ಯ ಇದು, ನನ್ ಪಾಡಕ್ ನಾನ್ ಬರೀ ನಾನೇನೋ ಕಣ್ಮುಚ್ಕೊಂಡ್ ಕೂತ್ಕೊಂಡಿದ್ರೆ ನನ್ ತಪಸ್ಸಾಯ್ತು, ನನ್ ಸಾಧನೆ ಆಯ್ತು, ಈ ಜಗತ್ತಿಗೂ ನನಗೂ ಯಾವ ಸಂಬಂಧನೂ ಇಲ್ಲ, ಈ ರೀತಿಯ ಚಿಂತನೆಯನ್ನು ನಾವು ನೋಡ್ತೀವಿ. ಆಧ್ಯಾತ್ಮಿಕತೆ ಅಂದ್ರೆ ಏನು? ಈ ಪ್ರಪಂಚದಿಂದ ದೂರ ಇರೋದು, ಪಲಾಯನವಾದ ಅಂತ ಕರಿಬೋದು ಇನ್ನೊಂದು ಹೆಸರಲ್ಲಿ ಅದನ್ನು. ನಾವು ಬಿಟ್ಟು ಪಕ್ಕಕ್ಕೆ ಹೋಗ್ತೀವಿ ಅಂತ. ಅಥವಾ ಇನ್ನೊಂದು ಚಿಂತನೆ ಏನು ಅಂತಂದ್ರೆ, ಈ ಜೀವನ ಇರೋದೇ ನಾವು ಭೋಗ ಮಾಡೋದಕ್ಕೋಸ್ಕರ, ಹಾಗಾಗಿ ಇದನ್ನ ಎಂಜಾಯ್ ಮಾಡ್ತೀವಿ, ಎಷ್ಟು ಬೇಕಾದ್ರೂ ನಾವ್ ಈ ಜೀವನದಲ್ಲಿ ಇರ್ತೀವಿ ಅಂತ ಹೇಳಿ ಅದ್ರಲ್ಲೇ ತೊಡ್ಕೊಂಡ್ಬಿಟ್ಟು ಅದ್ರಲ್ಲೇ ಮುಳುಗ್ ಹೋಗೋದು. ಆದ್ರೆ ವೇದ ಇದ್ ಎರಡು ಎಕ್ಸ್ಟ್ರೀಮ್ನು ವೇದ ಹೇಳಲ್ಲ. ಯಾಕೆ ಅಂತಂದ್ರೆ ಆತ್ಮ ತನ್ನ ಸಾಧನೆಯನ್ನ ತಾನ್ ಮಾಡ್ಬೇಕು ಅಂತ ಹೇಳಿದ್ರೆ, ಆತ್ಮನಲ್ಲಿರುವಂತಹ ಕೊಳೆಯನ್ನ ತೊಳ್ಕೊಳ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ದೇಹ ಅನ್ನೋದು ಅತ್ಯಂತ ಅವಶ್ಯಕ. ದೇಹ ಬೇಕೇ ಬೇಕು. ಪ್ರಕೃತಿಯ ಸಹಾಯವಿಲ್ಲದೆ ನಾವೇನನ್ನೂ ಮಾಡಕ್ಕಾಗಲ್ಲ. ಹಾಗಂತ ಹೇಳಿ ಪ್ರಕೃತಿ ಎಲ್ಲೆಲ್ಲಿಗೆ ಎಳ್ಕೊಂಡ್ ಹೋಗುತ್ತೋ ಅದಕ್ಕೆ ನಾವು ಮುಳುಗೋದ್ವಿ ಅಂತ ಹೇಳಿದ್ರೆ ಹಾಗಿದ್ರೆ ದೇಹ ಪಡೆದು ಪ್ರಯೋಜನನೇ ಇಲ್ಲ.
ಎರಡೂ ಇದೆ. ದೇಹ ಬೇಕು, ಆದ್ರೆ ಅದ್ರ ಪ್ರಯೋಜನ ಯಾವಾಗ ಅಂತಂದ್ರೆ ಆತ್ಮನನ್ನ ಗುರಿಯಾಗಿ ಇಟ್ಕೊಂಡು ನಾವು ಕೆಲಸ ಮಾಡಿದಾಗ ಆ ದೇಹದ ಪ್ರಯೋಜನ ಸರಿಯಾಗುತ್ತೆ. ಹಾಗಾಗಿ ಏನೇನು ಚಟುವಟಿಕೆಗಳು, ಏನೇನು ಜವಾಬ್ದಾರಿಗಳು, ಏನೇನು ಹಂತಗಳನ್ನ ಒಬ್ಬ ಮನುಷ್ಯ ದಾಟ್ತಾ ಹೋಗ್ತಾನೆ, ಅದರಲ್ಲಿ ಎರಡು ಮುಖವೂ ಕೂಡ ಬೇಕೇ ಬೇಕು. ದೇಹವನ್ನ ಸುಸ್ಥಿತಿಯಲ್ಲಿಡೋದಕ್ಕೆ, ಅದರ ಮುಖಾಂತರ ಆತ್ಮನಲ್ಲಿ ಏನ್ ಉನ್ನತಿ ಮಾಡ್ಕೋಬೇಕು ಅದನ್ನ ಮಾಡ್ಕೊಳ್ಳೋದಕ್ಕೆ. ಅದೇ ಬ್ಯಾಲೆನ್ಸ್ ನ ದಾಂಪತ್ಯದಲ್ಲೂ ಕೂಡ ವೇದಗಳು ಹೇಳಿದೆ. ನಾವು ಇದರವರೆಗೂ ಕೂಡ ದಾಂಪತ್ಯದಲ್ಲಿ ಏನು ಪತಿ ಪತ್ನಿಯರ ಸಂಬಂಧ ಇರ್ಬೇಕು ಅಂತ ಹೇಳಿದ್ವಿ. ಅದು ಒಂದಷ್ಟು ಮಂತ್ರಗಳ ಸಾರವನ್ನ ನಿಮ್ ಮುಂದೆ ಇಟ್ಟಿದ್ದು. ಅಲ್ಲಿ ನಾವ್ ಯಾವ್ದೇ ಮಂತ್ರವನ್ನ ಉಲ್ಲೇಖ ಮಾಡ್ಲಿಲ್ಲ. ಆದ್ರೆ ನಾವು ಹೇಳಿದ್ದು ವಿವಾಹ ಸೂಕ್ತ ಒಂದಷ್ಟು ಬರುತ್ತೆ, ಇನ್ ಕೆಲವು ಸೂಕ್ತಗಳಲ್ಲಿ ಕೆಲವು ಮಂತ್ರಗಳು ಬರುತ್ತೆ, ಅದೆಲ್ಲದರ ಸಾರವನ್ನ ತಗೊಂಡು ಹೇಳಿದ್ದು. ಆ ಸಾರವನ್ನ ಹೇಳುವಂತ ಅಥರ್ವ ವೇದದ ಒಂದು ಮಂತ್ರ ಇದೆ, ಅದನ್ನ ಇವತ್ತು ನಿಮ್ ಮುಂದೆ ಇಡ್ತೀನಿ. ಮತ್ತೆ ಇದು ದೈಹಿಕ ಸಂಬಂಧ ಮತ್ತು ಮಾನಸಿಕ ಸಂಬಂಧ ಎರಡು ಬೇರೆ ಮಾಡಕ್ ಆಗದೆ ಇರೋದ್ರಿಂದ ಇದೇ ಮಂತ್ರ ಎರಡನ್ನೂ ಜೋಡಿಸ್ಕೊಂಡು ಹೇಳ್ತಾ ಇದೆ. ಹೇಗೆ ಒಂದು ದಾಂಪತ್ಯ ಅನ್ನೋದು ಹೇಗಿರ್ಬೇಕು ಅನ್ನೋದನ್ನ ಹೇಳ್ತಾ ಇದೆ. ಆರೋಹೋರುಂ ಉಪಧತ್ಸ್ವ ಹಸ್ತಂ ಪರಿಷ್ವಜಸ್ವ ಜಾಯಾಂ ಸುಮನಸ್ಯ ಮಾನಃ ಪ್ರಜಾಂ ಕೃಣ್ವಾಥಾಮಿಹ ಮೋದ ಮಾನೌ ದೀರ್ಘಂ ವಾಮಾಯು ಸವಿತಾ ಕೃಣೋತು ಅನ್ನೋ ಮಂತ್ರ. ಇದು ಅಥರ್ವ ವೇದ 14:2-39, 14ನೇ ಕಾಂಡ 2ನೇ ಸೂಕ್ತ 39ನೇ ಮಂತ್ರ. ಈ ಮಂತ್ರದ ದೇವತಾ, ದೇವತಾ ಅಂತಂದ್ರೆ ವಿಷಯ, ವಿಷಯನೇ ವಿವಾಹ ಅಂತ, ಸೂರ್ಯ ವಿವಾಹ ಅಂತ ಹೇಳಿ ಇದೆ. ವಿವಾಹ ಅನ್ನೋದು ಇದರ ವಿಷಯ ಆಗಿದೆ. ಹೇಗೆ ಒಂದು ದಾಂಪತ್ಯ ಹೇಗಿರ್ಬೇಕು ಅಂದಾಗ ಎರಡು ದೃಷ್ಟಿಕೋನಗಳನ್ನು ಕೂಡ ಒಂದು ಮಾಡಿ ಹೇಳಿದಂತಹ ಮಂತ್ರ ಇದೆ. ಇಲ್ಲಿ ಮೊದಲನೇ ಸಾಲಿನಲ್ಲಿ ಹೇಳ್ತಾ ಇದ್ದಾರೆ, ಆರೋಹೋರುಂ ಉಪಧತ್ಸ್ವ ಹಸ್ತಂ ಪರಿಷ್ವಜಸ್ವ ಜಾಯಾಂ ಸುಮನಸ್ಯ ಮಾನಃ. ಇದರ ಒಂದು ಭೌತಿಕ ಅರ್ಥವನ್ನ ನಾವು ತಗೊಳ್ಳೋದಿದ್ರೆ ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ನಾವು ಹಿಂದೆನೆ ಒಂದು ವಿಷಯ ಚರ್ಚೆ ಮಾಡಿದ್ವಿ. ಏನು ಅಂದ್ರೆ, ದಾಂಪತ್ಯದಲ್ಲಿ ಈ ಏನು ದೈಹಿಕ ಸಂಬಂಧ ಅನ್ನುವಂಥದ್ದಿದೆ, ಅದರ ಒಂದು ಮುಂದಾಳತ್ವವನ್ನ ವಹಿಸಬೇಕಾದ್ದು ಪುರುಷನಾದವನು. ಯಾರು ಪತಿ ಇರ್ತಾನೆ ಅವನೇ ಅದರ ಮುಂದಾಳತ್ವವನ್ನ ವಹಿಸ್ಬೇಕು. ಯಾಕೆಂದ್ರೆ ಪ್ರಕೃತಿಯಲ್ಲಿ ಹೇಗೆ ಅವರಿಬ್ಬರ ಸ್ವಭಾವವನ್ನ ಪ್ರಕೃತಿ ಇಟ್ಟಿದೆಯೋ ಅದರಲ್ಲಿ ತಾನು ಮುಂದೆ ಹೋಗಿ ತನ್ನ ಒಂದು ಸಂತಾನವನ್ನು ಉತ್ಪತ್ತಿ ಮಾಡ್ಬೇಕು ಅನ್ನುವಂತಹ ತೀವ್ರವಾದ ಬಯಕೆ ಪುರುಷನಲ್ಲಿ ಇರುತ್ತೆ. ಹಾಗಾಗಿ ಅವನು ಮುಂದಾಳತ್ವವನ್ನ ವಹಿಸಿ ಆ ತನ್ನ ಪತ್ನಿಯನ್ನ ತನಗೆ ಬೇಕಾದ ರೀತಿಯಲ್ಲಿ, ಅಂದ್ರೆ ತಾವಿಬ್ರೂ ಕೂಡ ಚೆನ್ನಾಗಿರೋದಕ್ಕೆ ಏನು ಬೇಕೋ ಅದನ್ನ ಮಾಡ್ಬೇಕಾದ ರೀತಿಯಲ್ಲಿ ಅವಳ ಮನಸ್ಸನ್ನ ಸಿದ್ಧಗೊಳಿಸುವಂತದ್ದು ಅವನ ಕರ್ತವ್ಯ. ಇದನ್ನ ಹಿಂದೆನೂ ನಾವು ಚರ್ಚೆ ಮಾಡಿದ್ವಿ, ಹೇಳಿದ್ವಿ ಅದನ್ನ.
ಅದನ್ನ ಇಟ್ಕೊಂಡು ಈ ಮಂತ್ರವೂ ಕೂಡ ಹೇಳ್ತಾ ಇದೆ. ಈ ಮಂತ್ರ ಉಪದೇಶ ಮಾಡ್ತಾ ಇರುವಂತದ್ದೇ ಪತಿಯಾದವನಿಗೆ ಹೇಳ್ತಾ ಇರುವಂತದ್ದು ಇದು, ಅವನಿಗೆ ಉಪದೇಶ ಮಾಡ್ತಾ ಇದೆ. ಏನು ಅಂತಂದ್ರೆ ಆರೋ ಹೋರು ಉಪಧತ್ಸ್ವ ಹಸ್ತಂ, ನಿನ್ನ ಪತಿಯ ಜೊತೆ ನೀನು ಚೆನ್ನಾಗಿ ವ್ಯವಹಾರವನ್ನ ಮಾಡು, ಅವಳಿಗೆ ಮನಸ್ಸಿಗೆ ಹಿತವಾಗುವಂತಹ ವ್ಯವಹಾರವನ್ನ ಮಾಡಿ ಈ ಒಂದು ಸಂತಾನೋತ್ಪತ್ತಿಯ ಪ್ರಕ್ರಿಯೆಗೆ ಅವಳನ್ನ ನೀನು ಸಿದ್ಧ ಮಾಡು ಅಂತ ಹೇಳಿ ಹೇಳ್ತಾ ಇದೆ. ಜಾಯಾಮ್, ಜಾಯ ಅಂತಂದ್ರೆ ಹೆಂಡತಿ ಅಂತ ಅರ್ಥ. ಯಾಕೆ ಜಾಯ ಅನ್ನುವಂತಹ ಪದ ಬಂದಿದೆ ಅಂತ ಹೇಳಿದ್ರೆ, ಈ ಪದ ನಾವು ಕೇಳಿದೀವಿ, ಜಾಯ ಅಂತಂದ್ರೆ ಹೆಂಡತಿ ಅಂತ. ಆ ಪದ ಯಾಕೆ ಬಂದಿದೆ ಅಂತಂದ್ರೆ, ತನ್ನ ಸಂತಾನವು ಯಾರಲ್ಲಿ ಹುಟ್ಟುತ್ತದೋ, ಜಾಯ ಅನ್ನೋದಕ್ಕೆ ಧಾತು ಜನಿ ಪ್ರಾದುರ್ಭಾವೆ ಅಂತ ಹೇಳಿ, ಅಂದ್ರೆ ಉಂಟಾಗುವುದು, ಹುಟ್ಟುವುದು ಅಂತ ಅರ್ಥ. ತನ್ನ ಸಂತಾನ ಯಾರಲ್ಲಿ ಉಂಟಾಗುತ್ತದೋ ಅವಳನ್ನ ಜಾಯ ಅಂತ ಹೇಳಿ ಕರೀತಾರೆ. ಹಾಗಾಗಿ ಅವಳ ಮನಸ್ಸನ್ನ ಸಿದ್ಧಗೊಳಿಸುವಂಥದ್ದು ನಿನ್ನ ಕರ್ತವ್ಯ, ಅದನ್ನ ನೀನು ಮೊದಲು ಮಾಡ್ಬೇಕು ಅಂತ. ಅದು ಹೇಗೆ ಅಂತಂದಾಗ ಸುಮನಸ್ಯ ಮಾನಃ ಅಂತ ಹೇಳಿದ್ದಾರೆ. ಮನಸ್ಸಂತ ಹೇಳಿದ್ರೆ ಜ್ಞಾನ ಅಥವಾ ನಮ್ಮ ಚಿಂತನೆ. ಸುಮನಸ್ ಅಂತ ಹೇಳಿದ್ರೆ ಒಳ್ಳೆಯ ಚಿಂತನೆ, ಉತ್ತಮವಾದಂತಹ ಜ್ಞಾನ, ಉತ್ತಮವಾದಂತಹ ಚಿಂತನೆ. ಉತ್ತಮವಾದಂತಹ ಚಿಂತನೆ, ಉತ್ತಮವಾದಂತಹ ಜ್ಞಾನ ಎಲ್ಲಿರುತ್ತೋ ಅಲ್ಲಿ ಹೆದರಿಕೆ, ಗೊಂದಲ, ಏನೇನೋ ರೀತಿಯ ಚಿಂತನೆಗಳು ಇದ್ಯಾವುದೂ ಕೂಡ ಬರಲ್ಲ. ನಮ್ಗೆ ಅಂಥದ್ದೇನಾದ್ರು ಇದೆ, ಭಯ ಇದೆ, ಗೊಂದಲ ಇದೆ, ನಮ್ಮಲ್ಲಿ ಏನಾದ್ರೂ ಒಂದಿಷ್ಟು ಸಮಸ್ಯೆ ಇದೆ ಅಂತಂದ್ರೆ ಅದ್ರ ಅರ್ಥ ಏನು? ನಮ್ಮಲ್ಲಿ ಸರಿಯಾದಂತಹ ಜ್ಞಾನ ಇಲ್ಲ ಅಂತ ಅರ್ಥ. ಎಲ್ಲಿ ಸರಿಯಾದ ನಾಲೆಡ್ಜ್ ಇದೆ, ಸರಿಯಾಗಿ ಓ ಇದು ತಪ್ಪು, ಇದು ಸರಿ, ಈ ದಾರಿಯಲ್ಲಿ ಹೋಗ್ಬೇಕು, ಈ ದಾರಿಯಲ್ಲಿ ಹೋಗ್ಬಾರ್ದು ಅನ್ನುವಂಥ ಸ್ಪಷ್ಟತೆ ಇದೆ, ಅಲ್ಲಿ ಈ ಕನ್ಫ್ಯೂಷನ್, ಈ ದ್ವಂದ್ವ, ಈ ಭಯ, ಈ ಗೊಂದಲಕ್ಕೆ ಯಾವುದೇ ಕಾರಣ ಇರಲ್ಲ. ಹೌದು, ನಮಗೆ ತಿಳಿದ ಮಾತ್ರಕ್ಕೆ ನಾವು ಸರಿಯಾದ ದಾರಿಯಲ್ಲಿ ಹೋಗ್ಬಿಡ್ತೀವಿ ಅಂತ ಇಲ್ಲ, ಅಲ್ಲಿ ನಾವು ಎಡವ್ತೀವಿ, ಇಲ್ಲ ಅಂತ ಹೇಳಕ್ಕಾಗಲ್ಲ. ಆದ್ರೆ ಎಡವುದ್ರೂ ಕೂಡ ನಮಗೆ ಒಂದು ಸ್ಪಷ್ಟತೆ ಇದೆ, ನಾನು ಎಡವಿದೀನಿ ಅನ್ನೋದು ನನಗ್ ಗೊತ್ತಾಗ್ತಾ ಇದೆ. ಇಲ್ಲ ಅಂದ್ರೆ ಏನಾಗತ್ತೆ, ನಾನು ಎಲ್ಲಿ ಎಡವುದೆ ಅಂತ ಗೊತ್ತಿಲ್ಲ, ಎಲ್ ತಪ್ಪು ಮಾಡ್ದೆ ಅಂತ ಗೊತ್ತಿಲ್ಲ, ನಾನ್ ತಪ್ಪೆಲ್ಲೋ ಮಾಡ್ತಾ ಇರ್ತೀನಿ, ಗಂಡ ಹೆಂಡತಿ ಮಧ್ಯದಲ್ಲಿ ಏನ್ ಸಂಬಂಧ ಇರ್ಬೇಕು ಅದ್ರ ಬಗ್ಗೆ ಅರಿವು ನನಗಿಲ್ಲ, ಹಾಗಾಗಿ ನಾನಿಲ್ಲಿ ಎಡವುತ್ತಾ ಇದ್ದೀನಿ. ಆದ್ರೆ ಇನ್ನೊಂದ್ ಕಡೆ ನಾನ್ ಎಲ್ ಪರಿಹಾರ ಹುಡುಕ್ತೀನಿ, ನಾನ್ ಯಾವ್ದೋ ಹೋಮ ಮಾಡ್ಸಿದ್ರೆ ನಮ್ ಜಗಳ ನಿಂತೋಗತ್ತೆ, ಮನೆ ಚೇಂಜ್ ಮಾಡಿದ್ರೆ ಜಗಳ ನಿಂತ ಹೋಗುತ್ತೆ, ಕಿಟಕಿ ಬಾಗ್ಲು ಚೇಂಜ್ ಮಾಡಿದ್ರೆ ಜಗಳ ನಿಂತ ಹೋಗುತ್ತೆ ಅಂತ ಇನ್ನೆಲ್ಲೋ ಪರಿಹಾರ ಹುಡುಕ್ತೀವಿ. ಗೊಂದಲ, ಭಯ, ಅಯ್ಯೋ ನಮ್ ಕಿಟಕಿ ಈ ಕಡೆ ಇದೆ ಭಯ, ಅಯ್ಯೋ ನಮ್ದು ಯಾವ್ದೋ ನಕ್ಷತ್ರ ಇದಾಗ್ಬಿಟ್ಟಿದೆ ಹೆದರಿಕೆ. ಸರಿಯಾದ ಜ್ಞಾನ ಇದ್ರೆ ಈ ಗೊಂದಲ ಇಲ್ಲ, ಈ ಭೀತಿ ಇಲ್ಲ. ಗೊತ್ತು ನಾವೆಲ್ ತಪ್ಪು ಮಾಡ್ತಾ ಇದೀವಿ ಗೊತ್ತು, ಅದರಿಂದ ಮೇಲೇಳುವಂತಹ ದಾರಿ ಯಾವುದು ಅನ್ನೋದು ಗೊತ್ತು. ಹಾಗಾಗಿ ಸುಮನಸ್ಸು ಅಂತ ಹೇಳಿದ್ರೆ ಉತ್ತಮವಾದಂತಹ ಜ್ಞಾನವನ್ನ ಉಳ್ಳವರು ಅಂತ ಅರ್ಥ. ಪತಿಯಾದವನು ತಾನು ಉತ್ತಮವಾದಂತಹ ಸರಿಯಾದಂತಹ ಜ್ಞಾನವನ್ನು ಹೊಂದಿ ಅವಳಲ್ಲೂ ಕೂಡ ಆ ಜ್ಞಾನ ಇದೆ ಅನ್ನುವ ರೀತಿಯಲ್ಲಿ ವರ್ತಿಸುವುದಕ್ಕೆ ಸುಮನಸ್ಯ ಮಾನಃ ಅಂತ ಹೇಳ್ತಾರೆ. ಆ ಧಾತು ಮತ್ತು ಆ ಪದ ನಮ್ಗೆ ಕೊಡ್ತಿರುವಂತಹ ಅರ್ಥ ಇದು. ಅದೇ ಆ ಪದವೇ ನಮ್ಗೆ ಹೇಳ್ತಾ ಇದೆ ಏನು ಅಂತ ಹೇಳಿ ಹೇಳ್ತಾ ಇದೆ, ಬಿಡಿಸಿ ಕೊಡ್ತಾ ಇದೆ ಹೇಗಿರ್ಬೇಕು ಅಂತ.
ಏನಪ್ಪಾ ಅಂತ ಹೇಳಿದ್ರೆ ಸುಮನಸ್ಯ ಮಾನಹ, ನನಗೆ ಮೊದಲು ಸರಿಯಾದಂತಹ ಚಿಂತನೆ ಇರ್ಬೇಕು. ಇಲ್ಲಿ ಹೇಳ್ತಿರೋದು ಪತಿಯಾದವನಿಗೆ ಮುಖ್ಯವಾಗಿ ಇಲ್ಲಿ ಹೇಳ್ತಾ ಇದ್ದಾರೆ. ಸರಿಯಾದಂತಹ ಚಿಂತನೆ ಜ್ಞಾನ ನಿನ್ನಲ್ಲಿ ಇಟ್ಕೊಂಡು ಅದು ಅವಳಲ್ಲೂ ಇದೆ ಅನ್ನುವ ರೀತಿಯಲ್ಲಿ ನೀನು ವ್ಯವಹರಿಸಬೇಕು ಅಂತ. ಇಲ್ಲಿ ಒಂದ್ ಎರಡ್ ಮೂರ್ ಅಂಶನ ನಾವು ಗಮನಿಸಬಹುದು ಈ ಪದ ನಮ್ಗೆ ಹೇಳ್ತಿರೋದನ್ನ ಇಟ್ಕೊಂಡಾಗ. ಪತಿ ಪತ್ನಿಯರ ಮಧ್ಯೆ ನನಗೆ ಗೊತ್ತಿದೆ ಇನ್ನೊಬ್ರಿಗೆ ಗೊತ್ತಿಲ್ಲ, ಅಥವಾ ನನ್ನ ಎದುರುಗಿರೋರಿಗೆ ಗೊತ್ತಿದೆ ನನಗೆ ಗೊತ್ತಿಲ್ಲ, ಅವರಲ್ಲಿ ಅವರೆಲ್ಲ ತಪ್ಪು ನಾನ್ ಸರಿ ಇದ್ದೀನಿ, ಅಥವಾ ನಾನ್ ತಪ್ಪಾಗಿದ್ದೀನಿ ಅವರೆಲ್ಲ ಸರಿಯಾಗಿದ್ದಾರೆ, ಈ ಯಾವ ಭಾವನೆ ಇದ್ರೂ ಕೂಡ ಅಲ್ಲಿ ಸ್ನೇಹ ಅನ್ನುವಂಥದ್ದು ಉಂಟಾಗಲ್ಲ. ಎಲ್ಲಿ ಸ್ನೇಹ ಇಲ್ವೋ, ಎಲ್ಲಿ ಆತ್ಮೀಯತೆ ಇಲ್ಲವೋ ಅಲ್ಲಿ ದೈಹಿಕ ಸಂಬಂಧವೂ ಕೂಡ ಸುಮ್ಮನೆ ಏನೋ ಒಂದು ನಡೆಯತ್ತೆ, ದೇಹದ ಪ್ರಕ್ರಿಯೆಯನ್ನ ನಡೆಸತ್ತೆ ಅಷ್ಟೇ ಹೊರತು ಸರಿಯಾದ ರೀತಿಯಲ್ಲಿ ಆತ್ಮೋನ್ನತಿಗೆ ಸಹಕಾರಿಯಾಗಿ ಹೇಗೆ ನಾವು ಅದನ್ನ ಬಳಸ್ಕೊಳ್ಬೇಕಾಗಿತ್ತು ಅದರಲ್ಲಿ ನಾವು ಸೋಲ್ತೀವಿ. ಆ ದಾಂಪತ್ಯದ ನಿಜವಾದ ಒಂದು ಸಂತೋಷ ಏನಿದೆ, ಪರಸ್ಪರರ ಒಂದು ಆತ್ಮೀಯತೆಯನ್ನ ಅನುಭವಿಸ್ಬೇಕಾದಂತಹ ಸಂತೋಷ ಏನಿದೆ ಅದನ್ನ ಕಳ್ಕೊಳ್ತೀವಿ. ಹಾಗಾಗಿನೇ ಇಲ್ಲಿ ನಮ್ಗೆ ಏನ್ ಹೇಳ್ತಿದ್ದಾರೆ ಅಂದ್ರೆ ಆ ಸಮಾನತೆಯನ್ನ, ಸರಿಯಾದ ತಿಳುವಳಿಕೆ ನನ್ನಲ್ಲೂ ಇದೆ ಅವಳಲ್ಲೂ ಇದೆ ಅನ್ನುವಂತಹ ಒಂದು ಮನಸ್ಥಿತಿ ಆ ದಾಂಪತ್ಯದಲ್ಲಿ ಇರ್ಬೇಕಾದಿದ್ದು ಅನಿವಾರ್ಯ ಇದೆ. ಪೂರ್ತಿ ಪರಿಪೂರ್ಣರು ಅಥವಾ ಪೂರ್ತಿ ಜ್ಞಾನ ಇರೋರು ಯಾರು ಅಲ್ಲ, ಕೊರತೆ ಇರುತ್ತೆ, ಪ್ರತಿಯೊಬ್ಬರಲ್ಲೂ ಇರುತ್ತೆ. ಆದ್ರೆ ಎಷ್ಟೆಷ್ಟು ಮಟ್ಟಿಗೆ ನಾವು ತಿಳಿದಿದೀವೋ ಅಷ್ಟಷ್ಟು ಮಟ್ಟಿಗೆ ನಾವಿಬ್ರೂ ಕೂಡ ಅದನ್ನ ತಿಳಿದಿದೀವಿ ಅನ್ನುವಂತಹ ಒಂದು ದೃಢತೆ ಇಬ್ರಲ್ಲೂ ಕೂಡ ಇರ್ಬೇಕು. ಅದನ್ನ ಇಬ್ರೂ ಫೀಲ್ ಮಾಡ್ಬೇಕು. ಒಬ್ರು ಸುಪೀರಿಯಾರಿಟಿನ ಒಬ್ರು ಇನ್ಫೀರಿಯಾರಿಟಿನ ಫೀಲ್ ಮಾಡಿದ್ರೆ, ಯಾರಾದ್ರೂ ಆಗಿರ್ಲಿ, ಅದು ಸ್ತ್ರೀ ಆಗಿರ್ಲಿ ಪುರುಷ ಆಗಿರ್ಲಿ, ಆ ಸುಪೀರಿಯಾರಿಟಿ ಇನ್ಫೀರಿಯಾರಿಟಿ ಫೀಲ್ ಆಯ್ತು ಅಂತ ಹೇಳಿದ್ರೆ ಅವಾಗ ಅದು ಸ್ನೇಹಕ್ಕೆ ಬರಲ್ಲ. ಸ್ನೇಹ ಅನ್ನೋದು ಸಮಾನತೆಯ ಆಧಾರದ ಮೇಲೆ ನಿಂತಿರತ್ತೆ ಹೊರತು ಸ್ನೇಹ ಅನ್ನೋಂಥದ್ದು ಮೇಲು ಕೀಳುಗಳ ಆಧಾರದ ಮೇಲೆ ಯಾವತ್ತೂ ಕೂಡ ನಿಂತಿರಲ್ಲ. ಮೇಲು ಕೀಳು ಅನ್ನುವಂತಹ ಮನೋಭಾವ ಬಂತು ಅಂತ ಹೇಳಿದ್ರೆ ಅಲ್ಲಿಗೆ ಸಮಾನತೆ ಹೋಯ್ತು ಅಂತ ಅರ್ಥ. ಸಮಾನತೆಯೇ ಸ್ನೇಹದ ಅಡಿಪಾಯ. ಅದನ್ನ ಇನ್ನೊಂದ್ ಸ್ವಲ್ಪ ಲಾಜಿಕಲ್ ಆಗಿ ನಾವು ನೋಡೋದಿದ್ರು ಕೂಡ ಸಮಾನತೆ ಹೇಗಿದೆ, ಇವಾಗ ನಾವು ಯಾವ್ದೋ ಒಂದು ವಿಷಯದಲ್ಲಿ ಸ್ವಲ್ಪ ಮುಂದಿದ್ದೀವಿ, ಹಾಗೆ ನಮ್ಮ ಸಂಗಾತಿ ಯಾರಿದ್ದಾರೆ ಅವ್ರ ಆ ವಿಷಯದಲ್ಲಿ ಹಿಂದಿದ್ದಾರೆ ಅಂತ ಇಟ್ಕೊಳ್ಳೋಣ. ಸೊ ಇವಾಗ ಸುಪೀರಿಯಾರಿಟಿ ಫೀಲ್ ಮಾಡ್ಬೇಕಲ್ವಾ, ಅವ್ರು ಇನ್ಫೀರಿಯರ್ ನಾವು ಸುಪೀರಿಯರ್ ಅಂತ ನಾವ್ ಅನ್ಕೊಳ್ತೀವಿ. ಅಥವಾ ಇನ್ಯಾವುದೋ ಒಂದು ವಿಷಯದಲ್ಲಿ ಅವ್ರ ಮೇಲಿದ್ದಾರೆ ನಾವ್ ಅದ್ರಲ್ಲಿ ಕೀಳಿದೀವಿ ಅಂದಾಗ ಏನಾಯ್ತು, ಮತ್ತೆ ಅಲ್ಲಿ ಒಂದು ಮೇಲು ಒಂದು ಕೀಳು ಅಂತ. ಆದ್ರೆ ಒಟ್ಟಾರೆ ಸಮಗ್ರವಾಗಿ ಒಬ್ಬ ವ್ಯಕ್ತಿಯನ್ನ ನೋಡೋದಾದ್ರೆ ಯಾವ್ದೋ ಒಂದಷ್ಟು ವಿಷಯದಲ್ಲಿ ಒಬ್ರು ಮೇಲಿರ್ತಾರೆ, ಇನ್ಯಾವ್ದೋ ಒಂದಷ್ಟು ವಿಷಯದಲ್ಲಿ ಅವ್ರೇನಾಗಿರ್ತಾರೆ, ಕೆಳಗಿರ್ತಾರೆ. ಅವರ ಸಾಧನೆ ಅನ್ನೋದು ಕೆಲವೊಬ್ರು ಮುಂದಿರ್ತಾರೆ, ಕೆಲವೊಬ್ರು ಹಿಂದಿರ್ತಾರೆ. ಹಾಗಂತ ಪೂರ್ತಿ ಎಲ್ಲಾದ್ರಲ್ಲೂ ಹಿಂದಿದ್ದಾರೆ ಅನ್ನೋಂಥ ವ್ಯಕ್ತಿ ಇಲ್ಲ, ಅವ್ರು ಇನ್ಯಾವ್ದೋ ಒಂದ್ರಲ್ಲಿ ಮುಂದಿರ್ತಾರೆ. ಸೊ ಈಗೇನಾಯ್ತು, ಈ ದಾಂಪತ್ಯ ಅನ್ನೋದು ಒಟ್ಟುಗೂಡಿದಾಗ ನಾವಿಬ್ರು ಒಂದು ಅಂತ ನಾವು ಯೋಚನೆ ಮಾಡಿದಾಗ ಅವಾಗೇನಾಯ್ತು, ಒಂದಷ್ಟು ವಿಷಯದಲ್ಲಿ ಇವರಲ್ಲಿ ಸೋಲ್ತಾರೆ, ಅಲ್ಲಿ ಅವ್ರು ಗಟ್ಟಿ ಇದ್ದಾರೆ, ಅವರಲ್ಲಿ ಎಲ್ಲಿ ಸೋಲ್ತಾರೆ ಅವಾಗ ಇವ್ರು ಗಟ್ಟಿ ಇದ್ದಾರೆ. ಈ ಹೊಂದಾಣಿಕೆ ಇದೆಯಲ್ಲ, ಇದು ದಾಂಪತ್ಯವನ್ನು ಮುಂದೆ ತಗೊಂಡು ಹೋಗುತ್ತೆ.
ಅವಾಗ ನಾವಿಬ್ರು ಒಂದಾದ್ವಿ ಅಂತ ಹೇಳಿದ್ರೆ ಅಲ್ಲಿ ದೌರ್ಬಲ್ಯ ಅನ್ನೋದಕ್ಕಿಂತ ಹೆಚ್ಚು ಪ್ಲಸ್ ಪಾಯಿಂಟ್ ಇದೆ. ಇವ್ರದೇನ್ ಪ್ಲಸ್ ಪಾಯಿಂಟ್ ಅದನ್ನ ಅವ್ರು ಉಪಯೋಗಿಸ್ಕೊಂತಾರೆ, ಅವ್ರ ಪ್ಲಸ್ ಪಾಯಿಂಟ್ ನ ಇವ್ರು ಉಪಯೋಗಿಸ್ಕೋತಾರೆ. ಹಾಗೆ ನಮ್ಮಲ್ಲಿ ಏನ್ ದೌರ್ಬಲ್ಯ ಇದೆ ಅದನ್ನ ಮೀರ್ ಬರೋದಿಕ್ಕೆ ಇಬ್ರು ಕೂಡ ಒಟ್ಟಿಗೆ ಪ್ರಯತ್ನ ಪಡ್ತಾರೆ. ಒಬ್ಬರ ದೌರ್ಬಲ್ಯ ಇನ್ನೊಬ್ಬರದು ದೌರ್ಬಲ್ಯ ಹೌದು, ಎಲ್ಲಿ? ದಾಂಪತ್ಯದಲ್ಲಿ. ಇನ್ನೊಬ್ರದ್ದು ಸೋಲ್ ಹೌದು. ಓ ಇದು ಅವ್ರು ಸರಿ ಇಲ್ಲ ಅಂತ ಹೇಳಿ ನಾನ್ ಸರಿ ಇದ್ದೀನಿ ಅಂತ ನಾವ್ ಹೆಮ್ಮೆ ಪಡಕ್ಕಿಲ್ಲ. ಒಬ್ರು ಸರಿ ಇಲ್ಲ ಅಂತ ಹೇಳಿದ್ರೆ ಅದ್ರಲ್ಲಿ ನಂದು ಪಾಲಿದೆ, ಹಾಗೆ ನಾನ್ ಸರಿ ಇಲ್ಲ ಅಂತ ಹೇಳಿದ್ರೆ ಅದ್ರಲ್ಲಿ ಅವ್ರದ್ದು ಪಾಲಿದೆ. ಹಾಗಾಗಿ ಇನ್ಫೀರಿಯಾರಿಟಿನೂ ಫೀಲ್ ಮಾಡ್ಬೇಕಾಗಿಲ್ಲ. ಈ ಒಂದು ಹೊಂದಾಣಿಕೆ ಇದೆಯಲ್ಲ ಅದನ್ನ ಸುಮನಸ್ಯ ಮಾನಹ ಅಂತ ಹೇಳ್ತಾ ಇದೆ. ಈ ಹೊಂದಾಣಿಕೆಯನ್ನ ಗಳಿಸೋದು ಅಷ್ಟು ಸುಲಭ ಅಲ್ಲ, ಎಷ್ಟೋ ವರ್ಷ ವರ್ಷಗಳ ಸಾಧನೆಯಿಂದಷ್ಟೇ ಇದು ಗಳಿಸ್ಬೋದು. ಯಾಕೆಂದ್ರೆ ನಮ್ಮಲ್ಲಿರುವಂತಹ ಅಹಂಕಾರ, ನಮ್ಮ ಈಗೋ ಏನ್ ಕೆಲ್ಸ ಮಾಡ್ತಾ ಇರುತ್ತೆ ಅದು ಇದನ್ನ ಒಪ್ಕೊಳ್ಳೋದಕ್ಕೆ ಅಷ್ಟು ಸುಲಭಕ್ಕೆ ಬಿಡಲ್ಲ. ಸುಮಾರು ಸರ್ತಿ ನಮ್ ತಂದೆನೂ ಸಾಕಷ್ಟು ಕೌನ್ಸಿಲಿಂಗ್ ಗಳನ್ನ ಮಾಡೋರು ದಂಪತಿಗಳು ಬಂದಾಗ. ಅವಾಗ ಅವ್ರು ಒಂದ್ ಮಾತ್ ಹೇಳೋರು, ಕೌನ್ಸಿಲಿಂಗ್ ಕೂತ್ಕೊಳ್ಳಕ್ ಮುಂಚೆ ಅವ್ರು ಒಂದ್ ಮಾತ್ ಹೇಳೋರು, ಹಳೇದೇನು ಹೇಳ್ಬೇಡಿ, ಮುಂದೇನಾಗ್ಬೇಕು ಹೇಳಿ ಅಂತ. ಸಾಮಾನ್ಯ ಕೌನ್ಸಿಲಿಂಗ್ ಬರೋರ್ ಹೇಗ್ ಬರ್ತಿದ್ರು ಅಂತ ಹೇಳಿದ್ರೆ, ಇವ್ರ ಮೇಲೆ ಅವರು, ಅವ್ರ ಮೇಲೆ ಇವ್ರು ಆರೋಪ ಮಾಡಕ್ಕೆ ರೆಡಿಯಾಗಿ ಬಂದಿರೋರು. ಇವ್ರು ಹೀಗ್ ಮಾಡಿದ್ರು, ಅವ್ರು ಹೀಗ್ ಮಾಡಿದ್ರು, ಅದ್ರಿಂದ ಹೀಗಾಯ್ತು, ಇದ್ರಿಂದ ಹೀಗಾಯ್ತು. ನಮ್ ತಂದೆ ಒಂದೇ ಒಂದ್ ಮಾತು ಹೇಳೋರು, ಏನು ಅಂತಂದ್ರೆ ಮುಂದಕ್ಕೇನು ಹೇಳಿ, ಹಳೇದೆಲ್ಲ ಬಿಟ್ಬಿಡಿ, ಮುಂದಕ್ಕೇನು ಹೇಳಿ, ಹಿಂದಿಂದೆಲ್ಲ ಆಯ್ತು, ಈಗ ಹಿಂದಿಂದ ಯಾರು ಸರಿ ಮಾಡಕ್ ಆಗಲ್ಲ, ಆಗಿದ್ದಾಗೋಯ್ತಲ್ಲ, ಅದನ್ನ ಯಾರು ಸರಿ ಮಾಡಕ್ ಆಗತ್ತೆ ಇವತ್ತು, ಮುಂದೆ ಹೇಗಿರ್ಬೇಕು ಅದನ್ನ ಹೇಳಿ, ಅದಕ್ ಬೇಕಾಗಿದ್ದ ವಿಷಯ ಮಾರ್ಗದರ್ಶನ ನಾನ್ ಕೊಡ್ತೀನಿ ಅಂತ. ಅದನ್ ಕೊಡೋದಕ್ ಮೊದಲನೇ ಹೆಜ್ಜೆ ಏನು? ಮೊದಲನೇ ಹೆಜ್ಜೆ ಏನು ಅಂದ್ರೆ ನಾವಿಬ್ರು ಒಂದು ಅಂತ ಅರ್ಥ ಮಾಡ್ಕೊಳ್ಳೋದು, ನಾವಿಬ್ರು ಸರಿಯಾದ ತಿಳುವಳಿಕೆಯ ಮೇಲೆ ದಾಂಪತ್ಯವನ್ನ ಕಟ್ಕೊಳ್ಬೇಕು ಅನ್ನೋದು ಇಬ್ರು ಅರ್ಥ ಮಾಡ್ಕೊಳ್ಳೋದು, ಅದಕ್ಕೆ ಹೆಜ್ಜೆ, ಮೊದಲನೇ ಹೆಜ್ಜೆ. ಅದನ್ನ ಈ ಒಂದು ಪದ ಹೇಳ್ತಿದೆ, ಸುಮನಸ್ಯ ಮಾನಹ ಅಂತ. ಅಂದ್ರೆ ನಾನು ಒಳ್ಳೆಯ ಮನಸ್ಸುಳ್ಳವನಾಗಿ, ಹಾಗೆಯೇ ನನ್ನ ಸಂಗಾತಿ ಯಾರಿದ್ದಾಳೆ ಅವಳು ಕೂಡ ಒಳ್ಳೆಯ ಮನಸ್ಸುಳ್ಳವಳಾಗಿ ನನ್ನ ಹತ್ರ ಬರೋ ಹಾಗೆ ನಾನು ಉಂಟು ಮಾಡ್ಕೋಬೇಕು, ನೀನು ಉಂಟು ಮಾಡ್ಕೋ ಅಂತ ಹೇಳಿ ವೇದ ಅಲ್ಲಿ ಆದೇಶ ಕೊಡ್ತಾರೆ.